ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಎಲ್ರಿಗೂ welcome back to my channel Mathrubhoomi. ಹಾಗೆ ಹೊಸ ವರ್ಷ 2025, ಸೊ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನನ್ನ ಎಲ್ಲ ಮಾತೃಭೂಮಿ ವ್ಯೂವರ್ಸ್ಗೂ ಕೂಡ. ಅವರ ಮನೆ ಮನಗಳಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೀಡಲಿ. ಸೊ ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತ ಇವತ್ತಿನ ವಿಡಿಯೋನ ಶುರು ಮಾಡ್ತಿದ್ದೀನಿ. ನಾನು ರೆಗ್ಯುಲರ್ ಆಗಿ ಮೊಬೈಲ್ ಸ್ಟ್ಯಾಂಡು ಯಾವ್ದನ್ನ ಯೂಸ್ ಮಾಡ್ತಾ ಇದ್ದೀನಿ ಅಂತ ಅದ್ರ ಬಗ್ಗೆ ತಿಳಿಸೋಣ ಅಂದ್ಬಿಟ್ಟು. ಸೊ ತುಂಬ ಜನಕ್ಕೆ ನನಗೆ ಒಂದು ಮೂರ್ನಾಲ್ಕು ಜನ ಮೆಸೇಜ್ ಮಾಡಿ ಕೇಳಿದ್ರಿ, ಯಾವುದು ಮೊಬೈಲ್ ಸ್ಟ್ಯಾಂಡ್ ಯೂಸ್ ಮಾಡ್ತೀರಾ, ಸೊ ಯಾವ ಥರ ಏನು ಅಂತ. ಫಸ್ಟು ನಾನು ಈ ಲೈಟಿಂಗ್ಸ್ LED lights ಇರುತ್ತಲ್ಲ, ಈ ಮೊಬೈಲ್ ಸ್ಟ್ಯಾಂಡ್ನ ಯೂಸ್ ಮಾಡ್ತಾ ಇದ್ದೆ. ಇದು I think 750 or 800 ಒಳಗಡೆ ಇತ್ತು ಈ ಮೊಬೈಲ್ ಸ್ಟ್ಯಾಂಡು. ಇದನ್ನು ನಾನು ತುಂಬ ದಿನ ಯೂಸ್ ಮಾಡಿದೆ. ಆಲ್ಮೋಸ್ಟ್ ಹತ್ತತ್ರ 1 ಇಯರ್ ಯೂಸ್ ಮಾಡಿದ್ದೀನಿ ಈ ಲೈಟು ಸ್ಟ್ಯಾಂಡು. ಆಮೇಲೆ ಏನಾಯಿತು, ಅದು ಮೊಬೈಲ್ ಫಿಕ್ಸ್ ಮಾಡ್ತಾರಲ್ಲ, ಆ ಮೊಬೈಲ್ ಫಿಕ್ಸ್ ಹಿಂಗೆ ಫಿಕ್ಸ್ ಮಾಡ್ತೀವಲ್ಲ, ಅದು ಮುರಿದೋಗ್ಬಿಡ್ತು. ಸೊ ಅವಾಗಿಂದ ನಾನು ಏನು ಮಾಡಿದೆ, ಬೇರೆ ಮೊಬೈಲ್ ಸ್ಟ್ಯಾಂಡ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ತೊಗೊಂಡೆ. ಸೊ ಹಂಗಾಗಿ ಇದನ್ನ ಯೂಸ್ ಮಾಡೋದು ಬಿಟ್ಟು, ಬಟ್ ಇವಾಗ ನಾನು ಒಂದು ಒಳ್ಳೆ ಪ್ರಾಡಕ್ಟ್ ಅಂತಂದರೆ ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಈ ಮೊಬೈಲ್ ಸ್ಟ್ಯಾಂಡ್ನ ಯೂಸ್ ಮಾಡ್ತಾ ಇದ್ದೀನಿ. ತುಂಬಾನೇ ತುಂಬಾನೇ ಚೆನ್ನಾಗಿದೆ. ಮೊದಲದು ಕಮ್ಮಿನೇ ಇತ್ತು, ಆದರೂ ಅದು ಲೈಟ್ ಇದ್ದಿದ್ದ ಕಾರಣ ನಾವು ಎಲ್ಲಿ ಲೈಟ್ ಆನ್ ಮಾಡ್ಕೋಬೇಕಲ್ವಾ, ಸೊ ಎಫೆಕ್ಟ್ಸ್ ಬೇಕು ಅಂದಾಗ ಆ ಸ್ವಿಚ್ ಬೋರ್ಡ್ ಇರೋ ಕಡೆನೇ ಅಡ್ಜಸ್ಟ್ ಮಾಡ್ಕೊಂಡು ಅಲ್ಲೇ ಹಾಕೊಂಡು ಅಲ್ಲೇ ವಿಡಿಯೋ ಮಾಡಬೇಕಿತ್ತು. ಆ ಸ್ಟ್ಯಾಂಡು ನಿಯರ್ ಸ್ವಿಚ್ಚೇ ಇರಬೇಕಿತ್ತು, ಲೈಟ್ಸ್ ಬೇಕಿತ್ತು. ಸೊ ಆ ಲೈಟ್ನ ಯೂಟಿಲೈಸ್ ಮಾಡ್ಕೋಬೇಕಂದ್ರೆ ಆ ಸ್ವಿಚ್ ಬೋರ್ಡ್ ಹತ್ರನೇ ನಾವು ವಿಡಿಯೋ ಮಾಡಬೇಕಾಗಿತ್ತು. ಸೊ ನನಗೆ ಈ ಸತಿ ಲೈಟ್ಸ್ ಬೇಡಪ್ಪ, ಆ ಲೈಟ್ಸ್ ಏನೂ ಹಾಳಾಗ್ಲಿಲ್ಲ, ತುಂಬ ಚೆನ್ನಾಗಿದೆ. ಬಟ್ ಸ್ಟ್ಯಾಂಡು ನಾವು ಮೊಬೈಲ್ ಫಿಕ್ಸ್ ಮಾಡ್ತೀವಲ್ಲ, ಅದು ಸ್ವಲ್ಪ ಕಟ್ಟಾಯಿತು. ಸೊ ಹಾಗಾಗಿ ನಾನು ನೆಕ್ಸ್ಟು ಈ ಮೊಬೈಲ್ ಸ್ಟ್ಯಾಂಡ್ನ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ 3.5-4 ಮಂತ್ಸ್ ಆಯಿತು ಅನ್ಸುತ್ತೆ. ತುಂಬ ಚೆನ್ನಾಗಿ ಯೂಸ್ ಆಗ್ತಾ ಇದೆ ಮತ್ತು ತುಂಬ ಚೆನ್ನಾಗಿ ಕಂಫರ್ಟಬಲ್ ಆಗಿದೆ. ಇದಕ್ಕೆ ಯಾವುದೇ ರೀತಿ ಲೈಟ್ ಫಿಕ್ಸಿಂಗ್ ಇಲ್ಲ. ನಾನು ಆಲ್ರೆಡಿ ಒಂದು ಲೈಟ್ ಫಿಕ್ಸಿಂಗ್ ಇರೋದನ್ನ ನಾನು ಯೂಸ್ ಮಾಡಿದ ಕಾರಣ, ಸೊ ನಾನು ಇವತ್ತು ಈ ಸತಿ ಬ್ಲೂಟೂತ್ ಕನೆಕ್ಷನ್ ಇರೋದು ಮೊಬೈಲ್ ಸ್ಟ್ಯಾಂಡ್ ಜೊತೆ ಈ ಬ್ಲೂಟೂತ್ ಕನೆಕ್ಷನ್ ಇರೋದು ಏನಂತ ಅಂದರೆ, ನಾವು ಮೊಬೈಲ್ ಸ್ಟ್ಯಾಂಡ್ ಯೂಸ್ ಮಾಡಿಕೊಂಡು ಪ್ರತಿ ಸಲ ಈಗ ಆನ್ ಮಾಡೋದು ಆಫ್ ಮಾಡೋದಕ್ಕೆ ಮೊಬೈಲ್ದು ಪ್ರತಿ ಸಲ ಬಟನ್ನ ಪ್ರೆಸ್ ಮಾಡಬೇಕಿತ್ತು, ಕ್ಯಾಮ್ರಾ ಆನ್ ಮಾಡೋದಾಗ್ಲಿ ಆಫ್ ಮಾಡೋದಾಗ್ಲಿ. ಬಟ್ ಈ ನನಗೆ ಈ ರಿಮೋಟ್ ಇರೋದ್ರಿಂದ ಬ್ಲೂಟೂತ್ ಕನೆಕ್ಷನ್ ಇರುತ್ತೆ. ನಾನು ತಗೊಂಡಿರೋ ಸ್ಟ್ಯಾಂಡ್ಗೂ ಈ ರಿಮೋಟ್ಗೂ ಬ್ಲೂಟೂತ್ ಕನೆಕ್ಷನ್ ಇರೋದ್ರಿಂದ, ಸೊ ನಾವು ಮಾತಾಡ್ಬೇಕಾದ್ರೆ ನಮ್ಗೆ ಏನಾದ್ರು ಪಾಸ್ ಮಾಡಬೇಕು, ಇಲ್ಲ ವಿಡಿಯೋ ಕಟ್ ಮಾಡಬೇಕು, ಎಂಡ್ ಮಾಡಬೇಕು ಅಂದರೆ ಈ ಬಟನ್ ಪ್ರೆಸ್ ಮಾಡಿದ್ರೆ ಸಾಕು. ನಾನು ಮುಂದೆ ಬಂದು ಆ ಕ್ಯಾಮ್ರಾ ಆಫ್ ಮಾಡೋದು ಆ ರೀತಿ ಏನೂ ಮಾಡೋಂಗಿಲ್ಲ. ಇಲ್ಲಿ ಕೂತ್ಕೊಂಡಿರ್ತಾನೆ, ನಾವು ಇನ್ನೂ ಒಂದು ಸ್ವಲ್ಪ ದೂರ ಹಿಂದೆಗಡೆ ಕ್ಯಾಮ್ರಾ ಇಟ್ಕೊಂಡ್ರು ನಾವು ಇಲ್ಲಿ ಸ್ವಿಚ್ಚಿಂದನೇ ವರ್ಕ್ ಮಾಡ್ಬೋದು. ಸೊ ನನಗೆ ತುಂಬಾನೇ ಇಷ್ಟ ಆಯ್ತು. ಬಟ್ ಇದಕ್ಕೆ ಯಾವುದೇ ರೀತಿ ಲೈಟ್ಸ್ ಇಲ್ಲ. ಬಟ್ ಇದು ನಾವು ಸ್ಟ್ಯಾಂಡ್ ರೀತಿ ಒಂದು 5 ಫೀಟ್ ಇದೆ ಅನ್ಸುತ್ತೆ, ಅಷ್ಟು ಕೂಡ ಅಷ್ಟು ಹೈಟ್ ಬರುತ್ತೆ. ಅಲ್ಲಿವರೆಗೂ ಯೂಸ್ ಮಾಡ್ಬೋದು. ಹಾಗೇನೆ ದೂರಕ್ಕೆ ಹಿಡ್ಕೊಂಡು ಕ್ಯಾಮ್ರಾ ನಾವು ಪ್ರತಿ ಸಲ ಎದ್ದು ಹೋಗಿ ಆಫ್ ಮಾಡಬೇಕು ಆನ್ ಮಾಡಬೇಕು ಆ ರೀತಿ ಇಲ್ಲ. ರೀಲ್ಸ್ ಮಾಡಬೇಕಾದ್ರೂ ಅಷ್ಟೇ, ಆ ಸ್ಟಿಕ್ ಮಾಡಿ ನಾವು ಎನಿ ಟೈಮ್ ಆನ್ ಮಾಡಬೇಕು ಅಂದಾಗ ಈ ಜಸ್ಟ್ ಈ ಬಟನ್ನ ಪ್ರೆಸ್ ಮಾಡಿದ್ರೆ ಸಾಕು. ಈ ರಿಮೋಟ್ ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಇದಕ್ಕೆ ಬ್ಲೂಟೂತ್ ಕನೆಕ್ಷನ್ ಮಾಡಬೇಕಾಗತ್ತೆ. ಸೊ ಕಂಪ್ಲೀಟಾಗಿ ಯಾವ ರೀತಿ ಇದೆ ನಾನು ತಗೊಂಡಿರೋ ಸ್ಟ್ಯಾಂಡ್ ಅಂತ ಕೂಡ ತೋರಿಸ್ಕೊಡ್ತೀನಿ. ಇಲ್ಲಿ ಜೊತೆಗೆ ಇದು ಸ್ಟ್ಯಾಂಡ್ ರೀತಿ ಅಲ್ಲದೆ ನೋಡ್ಲಿ, ಸ್ಟೇಬಲ್ ಟ್ರೈಪೋಡು ಲಾಂಗ್ ಇದೆ, ತುಂಬ ಲೆಂತಿ ಆಗಿದೆ. ಮತ್ತೆ ಟ್ರೈಪೋಡ್ ಥರನೂ ನಾವು ಇವಾಗ ಮೊಬೈಲ್ ಹಿಂಗೆ ಇಟ್ಕೊಂಡ್ರೆ ಹಿಂಗೆ ಶೇಕ್ ಮಾಡ್ತಾ ಇರ್ತೀವಲ್ಲ ಕೆಲವೊಂದ್ಸಲ ವಿಡಿಯೋ ಮಾಡಬೇಕಾದ್ರೆ. ಸೊ ಈ ಟ್ರೈಪೋಡ್ನ ಯೂಸ್ ಮಾಡಿ ಕೂಡ ಹೀಗೆ ಮೊಬೈಲ್ನ ಶೂಟ್ ಮಾಡ್ಬೋದು. ಇಲ್ಲ ನಮಗೆ ಎತ್ಕೊಂಡು ಹೋಗೋಕೆ ನಮಗೇನು ಬೇಕಾಗಲ್ಲ, ನಮಗೆ ಮನೇಲೇ ಮಾತ್ರ ಮೊಬೈಲ್ ಸ್ಟ್ಯಾಂಡ್ ಅವಶ್ಯಕತೆ ಇದೆ ಅಂದರೆ ಮೊಬೈಲ್ ಸ್ಟ್ಯಾಂಡ್ ರೀತಿ ಕೂಡ ನಾವು ಯೂಸ್ ಮಾಡ್ಕೋಬೋದು. ತುಂಬಾನೇ ಚೆನ್ನಾಗಿದೆ. ಸೊ ಅದಕ್ಕೆ ನಾನು ಯೂಸ್ ಮಾಡಿದ್ಮೇಲೆ ಕೆಲವೊಂದನ್ನ ನಿಮಗೆ ರಿವ್ಯೂ ಕೊಟ್ಟು ನಮಗೆ ಹೆಂಗಿದೆ ಏನು ನೆಕ್ಸ್ಟ್ ತಗೋಬೋದ್ರೊಳಗೆ ಯೂಸ್ ಆಗುತ್ತಾ ಇಲ್ವಾ ಅಂತ ಹೇಳ್ತಿರ್ತೀನಲ್ವಾ. ಸೊ ಹಾಗಾಗಿ ವಿತ್ ಸೆಲ್ಫಿ ಸ್ಟಿಕ್ಕಾಗೂ ಯೂಸ್ ಮಾಡ್ಬೋದು. ತುಂಬ ಬೆನಿಫಿಟ್ಸ್ ಇದೆ ಇದು. ಒಂದೇ ಮೊಬೈಲ್ ಸ್ಟ್ಯಾಂಡ್ ಅಂದರೆ ಮೊಬೈಲ್ ಸ್ಟ್ಯಾಂಡ್ ತಾನೇ ಇಟ್ಕೊಳಕ್ಕಾಗಲ್ಲ, ಸೆಲ್ಫಿ ಸ್ಟಿಕ್ಕಾಗೂ ಮಾಡ್ಕೋಬೋದು, ಟ್ರೈಪೋಡ್ ಆಗು ಯೂಸ್ ಮಾಡ್ಬೋದು, ಮನೆಯಲ್ಲಿ ಮೊಬೈಲ್ ಸ್ಟ್ಯಾಂಡ್ ಆಗು ಯೂಸ್ ಮಾಡ್ಬೋದು. ಸೊ ಎಲ್ಲ ಒಂದೇ ಮೊಬೈಲ್ ಸ್ಟ್ಯಾಂಡಲ್ಲಿ ಈ ಮೂರು ಆಪ್ಷನ್ಸ್ ಇದೆ. ಹಾಗೆ ಬ್ಲೂಟೂತ್ ಕನೆಕ್ಷನ್ ಇದೆ. ಸೊ ತುಂಬ ಚೆನ್ನಾಗಿದೆ. ಹಾಗಾಗಿ ಈ ಮೊಬೈಲ್ ಸ್ಟ್ಯಾಂಡ್ ನಿಮಗೂ ತೋರಿಸ್ಬಿಟ್ಟು ಎಕ್ಸ್ಪ್ಲೈನ್ ಮಾಡೋಣ. ಸೊ ನಿಮ್ಗೆ ಯಾರು ತಗೊಳ್ಳೋರಿದ್ರೆ ನಿಮಗೂ ಬೇಕಾಗತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಎಲ್ಲದಕ್ಕೂ ತುಂಬಾನೇ ಚೆನ್ನಾಗಿದೆ. ನಾನು ಆಲ್ಮೋಸ್ಟ್ 3-4 ಮಂತ್ಸ್ ಯೂಸ್ ಮಾಡಾದ್ಮೇಲೆ ರಿವ್ಯೂನ ಕೊಡ್ತಾ ಇದ್ದೀನಿ. ಈ ನಿಮಗೇನಾದರೂ ಇನ್ ಕೇಸ್ ಯಾವ್ದಾದ್ರು ಒಳ್ಳೆ ಚೆನ್ನಾಗಿರುವಂತಹ ಮೊಬೈಲ್ ಸ್ಟ್ಯಾಂಡ್ಗಳು ಬೇಕು ಅಂತ ಇದ್ರೆ ಸೊ ನೀವು ಇದನ್ನ ಸರ್ಚ್ ಮಾಡಿ ತಗೋಬೋದು. ಸೆಲ್ಫಿ ಸ್ಟಿಕ್ ಟ್ರೈಪೋಡ್ ಅಂತಾನೆ ಇದೆ. ಸೊ ನನಗೆ ಕಂಪ್ಲೀಟ್ ವಿಡಿಯೋನ ನಿಮ್ಗೆ ಹಾಕ್ತೀನಿ ಯಾವುದು ನಾನು ತೊಗೊಂಡಿದ್ದೀನಿ ಅಂತ. ಸೊ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಇದನ್ನ ಮೆನ್ಷನ್ ಮಾಡ್ತೀನಿ ಯಾವುದು ಅಂತ. ನಿಮಗೆ ಕಂಫರ್ಟಬಲ್ ಇದ್ದರೆ ಸೊ ನೀವು ಹೋಗಿ, ನಾನು ಇದನ್ನ ಅಮೆಜಾನ್ನಲ್ಲಿ ತೊಗೊಂಡೆ. ಸೊ ನೀವು ಹೋಗಿ ಸರ್ಚ್ ಮಾಡಿ ಕೂಡ ಹಾಕ್ಬೋದು. ನಾನು ಆ ಲಿಂಕನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಕೆಲವೊಬ್ರು ಕೇಳಿದ್ರಿ ಯಾವುದು ಸ್ಟ್ಯಾಂಡು, ನೀವು ಯಾವ್ದು ರೀತಿ ಮನೇಲಿ ಯೂಸ್ ಮಾಡ್ತೀರಾ ಅಂತೆಲ್ಲ ಕೇಳಿದ್ರಿ ಅಲ್ವಾ. ಸೊ ಹಾಗಾಗಿ ನೆಕ್ಸ್ಟ್ ತಗೊಳ್ಳೋರ್ಗೆ, ನೆಕ್ಸ್ಟ್ ಅಕಸ್ಮಾತ್ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು, ಇಲ್ಲ ರೀಲ್ಸ್ ಮಾಡೋರ್ಗೆ, ಅಥವಾ ಮನೇಲಿ ನಮ್ಗೊಂದು ಸೆಲ್ಫಿ ಸ್ಟಿಕ್ ಬೇಕಪ್ಪ ಅನ್ನೋರ್ಗೆ ಸೆಲ್ಫಿ ಸ್ಟಿಕ್ ಬದಲು ಈ ಮಲ್ಟಿಪಲ್ ಚಾಯ್ಸ್ ಇರೋ ಅಂತ ಸ್ಟಿಕ್ನೇ ತಗೋಬೋದು. ನೀವು ಯಾವ ರೀತಿನಾದ್ರು ಯೂಸ್ ಮಾಡ್ಕೋಬೋದು. ಸೊ ಹಾಗಾಗಿ ಯೂಸ್ ಆಗುತ್ತೆ ಅಂತ ಇವತ್ತಿನ ವಿಡಿಯೋನ ಮಾಡಿದ್ದೀನಿ. ಸೊ ಇದು ನನ್ನ ಹೊಸ ವರ್ಷದ ಮೊದಲನೇ ವಿಡಿಯೋ. ಸೊ ನನ್ನ ವಿಡಿಯೋ ಇತ್ತೀಚೆಗೆ ಓಕೆ ಚೆನ್ನಾಗಿ ಆಗ್ತಾ ಇದೆ, ಎಲ್ಲ ನಿಮ್ಗಳ ದಯೆ ಅಂತಲೇ ಹೇಳ್ಬೋದು. ಬಟ್ ಇನ್ನಷ್ಟು ನಿಮ್ಮ ಸಪೋರ್ಟ್ ನನಗೆ ಬೇಕಾಗಿದೆ.
ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳನ್ನ ವ್ಯೂಸ್ ಮಾಡಬೇಕು. ಹಾಗಾಗಿ ನನಗೆ ಸಪೋರ್ಟ್, ನಿಮ್ಮ ಸಪೋರ್ಟ್ ನಂಗೆ ಸದಾಕಾಲ ಬೇಕು ಅಂತ ಕೇಳ್ಕೊತೀನಿ. ಸೊ ಹೀಗೆ ನನ್ನ ವೀಡಿಯೋಸ್ಗೆ ನಿಮ್ಮ ಸಪೋರ್ಟ್ ಬೇಕು, ಹಾಗೆ ನನ್ನ ಚಾನಲ್ಗೆ ನಿಮ್ಮ ಸಪೋರ್ಟ್ ಬೇಕು ಅಂತ ಕೇಳ್ಕೊತ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂಬರುವ ವಿಡಿಯೋಗಳಲ್ಲಿ ಸಿಗ್ತೀನಿ. ಹಾಗಿದ್ರೆ ಯಾರೆಲ್ಲ ನನ್ನ ವಿಡಿಯೋ ಕೊನೆವರೆಗೂ ನೋಡಿದ್ರು ಎಲ್ರಿಗೂ thank you so much. Take care, bye.